ಸರ್ಕಾರಿ ಆಸ್ಪತ್ರೆ ಅಂದ್ರೆ ಮೂಗು ಮುರಿಯೋರೇ ಹೆಚ್ಚು. ಸರ್ಕಾರಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ದೊರೆಯೋದಿಲ್ಲ ಎಂದು ಖಾಸಗಿ ಆಸ್ಪತ್ರೆಗಳ ಕಡೆ ಮುಖ ಮಾಡೋರು ಜಾಸ್ತಿ. ಆದ್ರೆ ಇಲ್ಲೊಂದು ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಗೆ ಸೆಡ್ಡು ಹೊಡೆಯುವಂತಿದ್ದು ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿದೆ. ಹಾಗಿದ್ರೆ ಯಾವುದು ಆ ಆಸ್ಪತ್ರೆ ಅಂತೀರಾ? ಈ ಸ್ಟೋರಿ ನೋಡಿ.
ಖಾಸಗಿ ಆಸ್ಪತ್ರೆಗಳಿಗೆ ಸೆಡ್ಡು ಹೊಡೆಯುತ್ತಿರುವ ಸರ್ಕಾರಿ ಆಸ್ಪತ್ರೆ, ರೋಗಿಗಳಿಗೆ ಗುಣಮಟ್ಟ ಚಿಕಿತ್ಸೆ ನೀಡುತ್ತಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ. davanagere ತಾಲೂಕಿನ ದೊಡ್ಡಬಾತಿಯಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಖಾಸಗಿ ಆಸ್ಪತ್ರೆಯ ಹಾವಳಿಯಿಂದಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವವರ ಸಂಖ್ಯೆ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗುಣಮಟ್ಟದ ಚಿಕಿತ್ಸೆ ಸಿಗೋದಿಲ್ಲ ಎಂದು ಅದೆಷ್ಟೋ ಮಂದಿ ಖಾಸಗಿ ಆಸ್ಪತ್ರೆಗಳ ಕಡೆ ಮುಖ ಮಾಡುತ್ತಿದ್ದಾರೆ. ಆದರೆ davanagere ತಾಲೂಕಿನ ದೊಡ್ಡಬಾತಿ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದಕ್ಕೆ ಅಪವಾದ ಎಂಬುವಂತಿದೆ. ಆಸ್ಪತ್ರೆಯಲ್ಲಿ ಸಿಗುತ್ತಿರುವ ಗುಣಮಟ್ಟದ ಚಿಕಿತ್ಸೆಯಿಂದ ಸುತ್ತಮುತ್ತಲ ಹನ್ನೆರಡು ಹಳ್ಳಿಯ ಜನರು ಇದೇ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಅವಲಂಬಿಸಿದ್ದಾರೆ. ಜಿಲ್ಲಾ ಕೇಂದ್ರದಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿರುವ ಈ ಆಸ್ಪತ್ರೆಯು ಗುಣಮಟ್ಟ ಚಿಕಿತ್ಸೆ ನೀಡಿ ರೋಗಿಗಳನ್ನು ತನ್ನತ್ತ ಸೆಳೆದುಕೊಳ್ಳುತ್ತಿದೆ. ನಿತ್ಯವೂ ಜ್ವರ, ಕೆಮ್ಮು, ನೆಗಡಿ ಸೇರಿದಂತೆ ಯಾವುದೇ ಅನಾರೋಗ್ಯದ ಸಮಸ್ಯೆ ಎದುರಾದರೂ ಇಲ್ಲಿನ ಜನರಿಗೆ ಮೊದಲು ನೆನಪಾಗೋದು ಇದೇ ಆಸ್ಪತ್ರೆ. ಹಾಗಾಗಿ ಪ್ರತಿನಿತ್ಯ ಈ ಆಸ್ಪತ್ರೆಯಲ್ಲಿ ಎಂಬತ್ತರಿಂದ ನೂರರಷ್ಟು ಜನರು ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎನ್ನುತ್ತಾರೆ ವೈದ್ಯರು.
ಸರ್, ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ದೊಡ್ಡಬಾತಿ ಅಂತ. ನಮಗೆ ಸುಮಾರು ಹನ್ನೆರಡು ಹಳ್ಳಿ ಕವರ್ ಆಗ್ತವೆ. ನಮ್ಮದು ಪಾಪ್ಯುಲೇಷನ್ ಬಂದುಬಿಟ್ಟು ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೈದು. ಸುತ್ತಮುತ್ತಲಿ harihara ತಾಲೂಕಿಂದ ಜಿ ಎಮ್ ಐ ಟಿಗಿಂದ ಈ ಕಡೆಗೆ ಗುಡ್ಡದ ಕ್ಯಾಂಪು, ದರ್ಗಾ ಕ್ಯಾಂಪು ಎಲ್ಲ ಕಡೆಯಿಂದ ಬರ್ತಾರೆ. ನಂದು ಆ್ಯಾವ್ರೇಜ್ ಒ ಪಿ ಡಿ ದಿನ ಎಂಬತ್ತರಿಂದ ನೂರೈವತ್ತು ಜನ ತನಕ. ಇಲ್ಲ ಸರ್, ಗೌರ್ಮೆಂಟಲ್ಲಿ ಯಾವ ಕಾಯಿಲೆಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನೇ ಕೊಡ್ತಿರ್ತೀವಿ. ಆ ಥರ ಏನು ಚೆನ್ನಾಗಿದೆ ಅನ್ನೋದೇನಿಲ್ಲ. ಬಟ್ ಯಾವ ಕಾಯಿಲೆಗೆ ಏನು ಬೇಕೋ ಅದು ಕಂಡಿಡಿದು, ನಮ್ಮಲ್ಲಿ ಲ್ಯಾಬು ಇದೆ, ಕಂಡಿಡ್ದು ಅದಕ್ಕೇನು ಬೇಕಾದಂಥ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಇದು non twenty four bar hospital ಆಗಿದೆ. ನಮ್ಮಲ್ಲಿ ಒಂದು ಸ್ಟಾಫ್ ನರ್ಸ್ ಒಂದು ಪೋಸ್ಟ್ ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ ಸರ್. ಅದಕ್ಕೆ ಒಂದು ಸ್ಯಾಂಕ್ಷನ್ ಪೋಸ್ಟು ಬೇಕು ಸ್ಟಾಫ್ ನರ್ಸ್ದು. ಇನ್ನು ಉಳ್ಕಿದ್ದಂಗೆ ಎಲ್ಲ ಫೆಸಿಲಿಟಿ ನಮ್ಮಲ್ಲಿ ಇದೆ ಸರ್. ಹದಿನೇಳು ಪರೀಕ್ಷೆ ಮಾಡ್ತೀವಿ ಸರ್ ಇಲ್ಲಿ ನಾವು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿ ಆಮೇಲೆ ಓ ಟಿ ಎಲ್ಲ ಸ್ಟಾರ್ಟ್ ಮಾಡ್ಬೇಕು.
ಪ್ರಾಥಮಿಕ ಆರೋಗ್ಯ ಕೇಂದ್ರವು ಎರಡ್ ಸಾವಿರದ ಎಂಟರಲ್ಲಿ ನಿರ್ಮಾಣವಾಗಿದ್ದು, ಆಗಿನಿಂದಲೂ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡಲಾಗುತ್ತಿದೆ.
ಆಸ್ಪತ್ರೆ ನೋಡಲು ಚಿಕ್ಕದೆನಿಸಿದರೂ ಅದರೊಳಗೆ ಎಲ್ಲ ಸೌಲಭ್ಯಗಳು ಒಳಗೊಂಡಿರುವುದೇ ಈ ಆಸ್ಪತ್ರೆಯ ವಿಶೇಷವಾಗಿದೆ. ಈ ಆಸ್ಪತ್ರೆಯಲ್ಲಿ ರಕ್ತ, ಮೂತ್ರ, ಪ್ರೆಗ್ನೆನ್ಸಿ ಪರೀಕ್ಷೆ, ಎಂಪಿ ರ್ಯಾಪಿಡ್ ಟೆಸ್ಟ್ ಸೇರಿದಂತೆ ಇಪ್ಪತ್ತಕ್ಕೂ ಮಾದರಿಯ ಪರೀಕ್ಷೆಗಳು ಈ ಆಸ್ಪತ್ರೆಯಲ್ಲಿ ಲಭ್ಯವಿದೆ. Davanagere ಯಂತಹ ನಗರದಲ್ಲಿ ಪ್ರತಿಯೊಂದು ಪರೀಕ್ಷೆ ಬೇರೆ ಬೇರೆ ಕಡೆ ಇರುವುದರಿಂದ ರೋಗಿಗಳು ಪರಿತಪಿಸುತ್ತಾರೆ. ಆದರೆ ಈ ಆಸ್ಪತ್ರೆಯಲ್ಲಿ ಒಂದೇ ಸೂರಿನ ಅಡಿ ಎಲ್ಲ ಸೌಲಭ್ಯಗಳು ಸಿಗುತ್ತಿದ್ದು ರೋಗಿಗಳಿಗೆ ಅನುಕೂಲವಾಗಿದೆ. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಹನ್ನೆರಡು ಹಳ್ಳಿಗಳ ಇಪ್ಪತ್ತೈದು ಸಾವಿರ ಜನರು ಆರೋಗ್ಯ ತಪಾಸಣೆಗೆ ಇಲ್ಲಿಗೆ ಬರುತ್ತಾರೆ. ಈ ಆಸ್ಪತ್ರೆಯ ಸಿಬ್ಬಂದಿಗಳು ರೋಗಿಗಳನ್ನು ಗುಣಮುಖರನ್ನಾಗಿ ಮಾಡಲು ಶ್ರಮವಹಿಸುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿ ಏನು ತೊಂದರೆ ಇಲ್ಲ. ಡಾಕ್ಟ್ರು ಒಳ್ಳೆಯವ್ರಿದ್ದಾರೆ. ಇಲ್ಲಿ ತಕ್ಷಣ ಬಂದ ತಕ್ಷಣ ಪೇಷಂಟ್ಗಳಿಗೆ ಭಾಳ ಸ್ಪಂದಿಸ್ತಾರೆ, ಭಾಳ ಖುಷಿ ಆಕೈತಿ. ಅಕ್ಕಪಕ್ಕ ಹಳ್ಳಿಯವರು, ಆ ಕಡೆ ನಮ್ಮೂರವರು, ಹಳೆಬಾತಿ, ಗುಡ್ಡದ ಕ್ಯಾಂಪು, ದೊಗ್ಗಳ್ಳಿ, ಕುಂದವಾಡ, ಪ್ರತಿಯೊಂದು ಊರವರು ಬಂದು ಇಲ್ಲೇ ತೋರ್ಸ್ಕೊಂತಾರೆ. ಡಾಕ್ಟ್ರು ಮಾತ್ರ ತುಂಬ ಚೆನ್ನಾಗಿದ್ದಾರೆ. ಅಂದರೆ ಬಂದ ತಕ್ಷಣ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಡ್ತಾರೆ. ಭಾಳ ನಮಗೆ ಖುಷಿ ಆಕತಿ. ಇಂಥ ಡಾಕ್ಟ್ರು ಬೇಕು, ಇಂಥ ಹಾಸ್ಪಿಟ್ಲೂ ಬೇಕು, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಆವಾಗಲಿಂದ ತೋರಿಸ್ತಾ ಇದ್ದೀವಿ. ಈಗಾಗಲೇ ಒಂದು ಮೂ ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು ಸರ್. ಚೆನ್ನಾಗಿ ಚೆನ್ನಾಗಿ ಇಲ್ಲಿ ಚೆನ್ನಾಗಿ ನೋಡ್ತಾರೆ. ಒಳ್ಳೆ ಡಾಕ್ಟ್ರು ನಮ್ಮ ಪ್ರತಿಯೊಂದಕ್ಕೂ ಸೌಕರ್ಯ ಇದೆ ನಮಗೆ. ಎಲ್ಲ ಗುಳಿಗೆ ಪಳಿಗೆ ಪ್ರತಿಯೊಂದು ಬಂದ ಕೂಡಲೇ ನೋಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ ಇಲ್ಲಿ. ಏನೂ ತಗೊಳಲ್ಲ ಸರ್, ಫೀಸ್ ಗೀಸ್ ಏನಿಲ್ಲ. ಬಿ ಪಿ ಗಿ ಪಿ ಎಲ್ಲ ಚೆಕ್ ಮಾಡ್ತಾರೆ. ಪ್ರತಿಯೊಂದಕ್ಕೂ ಸೌಕರ್ಯ ಇದೆ. ಈ ಡಾಕ್ಟ್ರು ಒಳ್ಳೆಯ ಡಾಕ್ಟ್ರು ಈಗ ಬಿ ಬಂದಿರೋರು.
ಒಟ್ಟಿನಲ್ಲಿ ಖಾಸಗಿ ಆಸ್ಪತ್ರೆಗಳ ಹಾವಳಿ ಮಧ್ಯೆ ದೊಡ್ಡಬಾತೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡುವ ಮೂಲಕ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿರುವುದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಭೀಮನಾಯಕ್, one Kannada news, Davanagere.